ಬಲ್ಲೆ ನಮಗೆ ಕ್ಲೋಸ್ ಹಾಕೊಂಡು ಫೋರ್ ಓಪನ್ ಬೊಕ್ಕ.
ಹೊರಾಂಗಣದಲ್ಲಿಯೂ ಕೂಡ ಎಲ್ಲೆಲ್ಲಿಯೂ ಕೂಡ ಕಿನ್ನಿ ಪಿಳಿಗಳು ರಾರಾಜಿಸ್ತಾ ಇದ್ವು. ಅದಕ್ಕೆ ಕಾರಣ ಬಹುಶಃ ಈ ವಿದ್ಯಾರ್ಥಿಗಳು ಆಗಿದ್ದಾರೆ ಅನ್ನೋದಕ್ಕೆ ಸಂತೋಷ ಪಡ್ತೇವೆ. ಯಾಕಂದ್ರೆ
Hi friends, welcome back to our channel. ಇವಾಗ ನಾವು ಮೂರು ಜನ ಸೇರಿ ಒಂದು ಕುದ್ರೋಳಿಗೆ ಹೋಗುವ ಅಂತ ಹೊರಟಿದ್ದೇವೆ. ಅದೇನಂದರೆ ಪಿಲಿ, ಕಿನ್ನಿ ಪಿಲಿ ಅಂತ ನೀವು ನೋಡಿರ್ಬೋದು. ಮಕ್ಕಳಿದೊಂದು ಕಾಂಪಿಟೇಷನ್ ಇತ್ತು. ಅದಕ್ಕೆ ನಮ್ಮದು ಕಾಮಿಡಿ ಕಿಲಾಡಿ ಅನೀಶ್ ಅವರು ಮತ್ತು ಅದೇ ಟಾಕೀಸ್ ಆ್ಯಪ್ ಅವರೆಲ್ಲ ಸೇರಿ ಒಂದು promo shoot ಮಾಡಿದರು. ಆ promo ಶೂಟಿಗೆ ನಮ್ಮದೇ ಅವರದ್ದು ಆ್ಯಪಲ್ಲಿ ನಡೆಯುವಂಥ, ನಾವು ಮಾಡುವಂಥ ಪ್ರೋಗ್ರಾಮ್ ಇದ್ದೇ ಮಕ್ಕಳು ಅದರಲ್ಲಿ ಆ್ಯಕ್ಟ್ ಮಾಡಿದ್ದು. ಸೊ ಆ ಮಕ್ಕಳನ್ನೆಲ್ಲ ಕರೆದಿದ್ದಾರೆ. promo ಶೂಟಲ್ಲಿರುವುದು ಎಲ್ಲ ಮಕ್ಕಳನ್ನು ಕರೆದು ಅವರಿಗೊಂದು ಸ್ವಲ್ಪ ಏನಾದರೂ ಒಂದು ಗಿಫ್ಟ್ ಕೊಡುವ ಅಂತೇಳಿ ಅಲ್ಲಿ ಬನ್ನಿ ಅಂತ ಕರೆದಿದ್ದಾರೆ. ಅದಕ್ಕೆ ಅವ್ರ ಜೊತೆ ನಾವು ಕೂಡ ಮೂರು ಜನ ಹೋಗ್ತಿದ್ವಿ. ಇವರಿಬ್ಬರು ನೋಡಲಿಲ್ಲ ಕುದ್ರೋಳಿ ಹೋಗಿ. ನಾನೊಮ್ಮೆ ಹೋಗಿ ನೋಡಿ ಬಂದಿದ್ದೇನೆ. ಇವರಿಬ್ಬರು ದೇವರನ್ನು ಕೂಡ ನೋಡಲಿಲ್ಲ. ಅದಕ್ಕೆ ಹೋಗಿ ನೋಡಿ ಬರುವ ಅಂತೇಳಿ ಹೊರಟಿದ್ದೇವೆ. ಸೊ ಎಷ್ಟು ವಿಡಿಯೋ ಮಾಡಲಿಕ್ಕೆ ಆಗ್ತದೆ ಅಂತ ಗೊತ್ತಿಲ್ಲ. ಹೋಗಿ ಹೋಗುವ. ಇವತ್ತೇನು ಪ್ರೋಗ್ರಾಮ್ ಇದೆ ಅಂತ ಸಹ ಗೊತ್ತಿಲ್ಲ. ಹೊರಡೋಣ? ಓಕೆ, let's go, ಹೋಗುವ. ಹಾಂ, ಪತ್ತು. ನಮ್ಮ ಟೈಮ್ ಎಡ್ಡೆ ಬೈದಾವೆ. ಬಲ್ಲೆ ನಮಗೆ ಕ್ಲೋಸ್ ಹಾಕೊಂಡು ಫೋರ್ ಓಪನ್ ಬೊಕ್ಕ. ನಮ್ಮ ಟಾಕೀಸ್ ಜೂನಿಯರ್ಸ್ ಮಕ್ಕಳೆಲ್ಲ ಮತ್ತು ಪೇರೆಂಟ್ಸ್ ಎಲ್ಲರೂ ಕೂಡ ಇಲ್ಲಿ ಸ್ಟೇಜ್ ಎದುರುಗಡೆ ಬಂದು ಕಾಯ್ತಾ ಇದ್ದೇವೆ ಈಗ.
அழகுடன் ஆடிடும் ஆனை முகத்தோங்கார ரூபனே ஆனந்தம் தந்திடும் ஐங்கரனே அருள்.
ಮಾನ್ಯ ಜನಾರ್ದನ ಪೂಜಾರಿ ಅವರು ಮಂಗಳೂರು ದಸರಾ ಇದು ಜನತಾ ದಸರಾ ಅನ್ನುವಂಥದ್ದನ್ನ ನಮ್ಗೆ ಪ್ರತಿ ಬಾರಿಯೂ ಕೂಡ ಉಲ್ಲೇಖ ಮಾಡ್ತಾರೆ. ಅದಕ್ಕೆ ಪೂರಕವಾಗಿ ಈ ಬಾರಿ ಬೇರೆ ಬೇರೆ ಸ್ಪರ್ಧೆಗಳನ್ನ ಆಯೋಜಿಸಿದ್ವಿ. ಮೊನ್ನೆ ತಾನೇ ಆದಿತ್ಯವಾರ ಎಲ್ಲರೂ ಮನರಂಜಿಸಿದಂತ ಸ್ಪರ್ಧೆ ಯಾವುದು ಅಂತ ಕೇಳಿದ್ರೆ ಅದು ಕಿನ್ನಿಪಿಲಿ ಸ್ಪರ್ಧೆ. ಬಹುಶಃ ಎಲ್ಲಿಯೂ ನೋಡಿದ್ರು ಕೂಡ, ಇಡೀ ದೇವಸ್ಥಾನದ ಒಳಾಂಗಣ ಹೊರಾಂಗಣದಲ್ಲಿಯೂ ಕೂಡ, ಎಲ್ಲೆಲ್ಲಿಯೂ ಕೂಡ ಕಿನ್ನಿ ಪಿಲಿಗಳು ರಾರಾಜಿಸ್ತಾ ಇದ್ವು. ಅದಕ್ಕೆ ಕಾರಣ ಬಹುಶಃ ಈ ವಿದ್ಯಾರ್ಥಿಗಳು ಆಗಿದ್ದಾರೆ ಅನ್ನೋದಕ್ಕೆ ಸಂತೋಷ ಪಡ್ತೇವೆ. ಯಾಕಂತ ಹೇಳಿದ್ರೆ, ಒಂದು 20 ದಿನದ ಕೆಳಗೆ ನಾವೊಂದು ಕಿನ್ನಿ ಪಿಲಿಯ ಬಗ್ಗೆ promo ವಿಡಿಯೋವನ್ನ ನಾವು ಮಾಡಿದ್ವಿ. ಆ ಪ್ರೊಮೋ ವಿಡಿಯೋದಲ್ಲಿ ಎಲ್ಲ ಮಕ್ಕಳು ಭಾಗವಹಿಸಿದ್ರು. ಸರಿಸುಮಾರು ಆ ವಿಡಿಯೋವನ್ನ 10 ಲಕ್ಷಕ್ಕಿಂತಲೂ ಹೆಚ್ಚು ಜನ ವೀಕ್ಷಣೆ ಮಾಡಿದಂತ ಹೆಗ್ಗಳಿಕೆ ನಮ್ಮ ಈ ಪುಟಾಣಿ ಕಲಾವಿದರದ್ದು. ಬಹುಶಃ ಇವರ ಅಭಿನಯ ಎಲ್ರಿಗೂ ಇಷ್ಟ ಆಗಿದೆ. ಇವರ ಅಭಿನಯವನ್ನ ನೋಡಿಕೊಂಡು ಎರಡೇ ದಿವಸದಲ್ಲಿ 150 ರಿಜಿಸ್ಟ್ರೇಷನ್ಗಳು ನಮಗೆ ಬಂದಿದೆ. ಇದರಲ್ಲಿ ಮುಖ್ಯ ಭೂಮಿಕೆಯಲ್ಲಿ ನಾವೆಲ್ಲರೂ ನೋಡಿದಂತ ಸಿನಿಮಾ ಸು ಫ್ರಮ್ ಸೋ ಸಿನಿಮಾದಲ್ಲಿ ಈಗಾಗಲೇ ಪ್ರಚಲಿತವಾಗಿರ್ತಕ್ಕಂಥ ಹಾಡು ಯಾವುದು ಅಂತ ಕೇಳಿದ್ರೆ, ಬಂದರು ಬಂದರು ಭಾವ ಬಂದರು ಅನ್ನುವಂತ ಹಾಡು. ಪುಷ್ಪರಾಜ್ ಅವರ ಅದ್ಭುತ ಅಭಿನಯದಲ್ಲಿ ಎಲ್ಲರ ಮನಸ್ಸನ್ನ ಸೂರೆಗೊಂಡಂತ ಒಂದು ಆ ಪಾತ್ರ ಅದು. ಅವರು ಕೂಡ ಈ ಒಂದು ಪ್ರೋಮೋದಲ್ಲಿ ನಮ್ಮ ಜೊತೆಗೆ ಭಾಗವಹಿಸ್ತಿದ್ದು. ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ವಿಶೇಷವಾದಂತ ಧನ್ಯವಾದವನ್ನ ಕ್ಷೇತ್ರಾಡಳಿತ ಸಮಿತಿಯ ಪರವಾಗಿ, ಹಾಗೇನೆ ಕಿನ್ನಿಪಿಲಿಯ ಪ್ರಾಯೋಜಕತ್ವವನ್ನ ಮಾಡಿದಂತ ಉದಯ್ ಪೂಜಾರಿ ಸಾರಥ್ಯದ ಬಿರುವೆರ್ ಕುಡ್ಲ ಹಾಗೂ ಕಾರುಣ್ಯ ಸೇತು ಈ ತಂಡದ ಪರವಾಗಿ ಎಲ್ಲ ಕಲಾವಿದರಿಗೂ ಕೂಡ ನಿಮ್ಮೆಲ್ಲರ ದೊಡ್ಡದಾದಂತಹ ಕೈ ಚಪ್ಪಾಳೆಯ ಪ್ರೋತ್ಸಾಹ ಇವರಿಗೆ ಸಿಗ್ಲಿ ಅಂತ ಆಶಯದ ಜೊತೆಗೆ, ಕಿನ್ನಿಪಿಲಿಯ ಸಂಯೋಜಕರಾಗಿರ್ತಕ್ಕಂಥ ಕಾಮಿಡಿ ಕಿಲಾಡಿ, ಹಾಗೆಯೇ ದಸ್ಕತ್ ಸಿನಿಮಾದ ನಿರ್ದೇಶಕರು, ಈ ಸಿನಿಮಾಕ್ಕೆ ಸುಮಾರು 14 ಪ್ರಶಸ್ತಿಗಳು, ಬಹುಮಾನಗಳು ಲಭಿಸಿರ್ತಕ್ಕಂಥದ್ದು. ಆ ಸಂಯೋಜನೆಯನ್ನ ಮಾಡಿದವರು ಅನೀಶ್ ಪೂಜಾರಿ. ಹಾಗೇನೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮದ ಸಂಯೋಜಕರು ಆಗಿರ್ತಕ್ಕಂಥ ಕುಸುಮಾಕರ್ ಕುಂಬಲ್ ಅವರಿಗೆ ವಿಶೇಷವಾದ ಸ್ಮರಣಿಕೆಯನ್ನ ಮಕ್ಕಳಿಗೆ ನೀಡಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಬಿರುವೆರ್ ಕುಡ್ಲ ಹಾಗೂ ಕಾರುಣ್ಯ ಸೇತು ಇವರ ವತಿಯಿಂದ ವಿಶೇಷವಾಗಿ ಈ ಉಡುಗೊರೆಯನ್ನ ಮಕ್ಕಳಿಗಾಗಿ ನೀಡ್ತಾ ಇದ್ದೇವೆ. ಒಂದು ಮಕ್ಕಳ ಅಭಿನಯ ಎಲ್ಲರ ಮನಸೂರೆಗೊಂಡು ದೇಶ ಮಾತ್ರ ಅಲ್ಲ, ವಿದೇಶದಲ್ಲಿಯೂ ಕೂಡ ಪ್ರಪ್ರಥಮ ಬಾರಿಗೆ ಆಯೋಜನೆಗೊಂಡಂತ, ಶ್ರೀ ಕ್ಷೇತ್ರದಲ್ಲಿ ಆಯೋಜನೆಗೊಂಡಂತ ಕಿನ್ನಿ ಪಿಲಿ ಸ್ಪರ್ಧೆಯ ಪ್ರಮೋಷನ್ ವಿಡಿಯೋಗೆ ನಮಗೆ ಬಣ್ಣ ಹಚ್ಚಿ ಅದ್ಭುತವಾದಂತ ಅದ್ಭುತವಾದಂತ ಅಭಿನಯದ ಮೂಲಕ ನಮ್ಮ ಒಂದು ಸ್ಪರ್ಧೆಗೆ ಸ್ಫೂರ್ತಿಯನ್ನ ನೀಡಿದ್ದಾರೆ. ವಿಶೇಷವಾಗಿ ಅವರ ಜೊತೆಗೆ ತಾಯಂದರು ಕೂಡ. 2 ದಿವಸ ಶೂಟಿಂಗ್ ನಡೆದಿತ್ತು. 2 ದಿವಸವೂ ಕೂಡ ಬೆಳಗ್ಗೆಯಿಂದ ತಡರಾತ್ರಿವರೆಗೆ ನಡೆದಂತಹ ಶೂಟಿಂಗ್ ನಲ್ಲಿ ಮಕ್ಕಳನ್ನ ನಮ್ಮ ಜೊತೆಗೆ ಇರಿಸಿಕೊಂಡು ನಮ್ಗೆ ಸಹಕಾರವನ್ನ ನೀಡಿದ ಎಲ್ಲ ಮಾತೃ ಹೃದಯಗಳಿಗೆ ಶಿರಬಾಗ್ತ ಪ್ರಣಾಮಗಳನ್ನ ಸಮರ್ಪಿಸ್ತಾ ಇದ್ದೇವೆ.
ಆತ್ಮೀಯ ಬಂಧುಗಳೇ, ಇನ್ನೊಮ್ಮೆ ಜೋರಾದ ಕೈ ಚಪ್ಪಾಳೆ ಅರಳುತ್ತಿರುವಂತಹ ಕಲಾ ಪ್ರತಿಭೆಗಳ ಮೇಲೆ ಇರಲಿ. ಇನ್ನಷ್ಟು ಅವಕಾಶಗಳು ನಿಮಗೆ ಲಭಿಸಲಿ. ಮುಂದಿನ ದಿನಗಳಲ್ಲಿ ಉತ್ತಮವಾದಂತಹ ಸಿನಿಮಾಗಳಲ್ಲಿಯೂ ಕೂಡ ನಿಮಗೆ ಅಭಿನಯಿಸುವಂತಹ ಯೋಗವನ್ನು, ಭಾಗ್ಯವನ್ನು ಗೋಕರ್ಣನಾಥ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸರ್ವ ಶಕ್ತಿಗಳು ನಿಮಗೆ ಅನುಗ್ರಹವನ್ನು ನೀಡಲಿ. ಕಲಾಮಾತೆ ಶಾರದಾಂಬೆಯ ಪೂರ್ಣ ಅನುಗ್ರಹ ನಿಮ್ಮ ಮೇಲೆ ಇರಲಿ ಅನ್ನೋ ಆಶಯದ ಜೊತೆಗೆ ಎಲ್ರಿಗೂ ಒಂದೇ ಮಾತಿನಲ್ಲಿ ವಂದನೆಗಳು.
ಪ್ರಾಚಿ ಹತ್ರ ಎರಡೆರಡು ಬ್ಯಾಗ್ ಉಂಟು, ವಿಯನ್ ಹತ್ರ ಒಂದು ಬ್ಯಾಗ್ ಉಂಟು. ಸೊ ನಮ್ಮದು ಇಲ್ಲಿದ್ದು ಪ್ರೋಗ್ರಾಮ್ ಆಯಿತು, ಈಗ ಮನೆಗೆ ಹೊರಟೆವು. ಹೋಗುವಲ್ಲ ಮನೆಗೆ? ಜ್ಯೂಸ್ ಎಲ್ಲ ಕುಡ್ದಾಯ್ತು ಇವರದ್ದು, ಅದಕ್ಕೆ ಈಗ ಮನೆಗೆ ಹೋಗುದು. ಇದೆರಡು ಬ್ಯಾಗ್ ಕೊಡ್ಲಿಕ್ಕೆ ಉಂಟು ಅವ್ರದ್ದು ಕೊಡಲಿಕ್ಕೆ, ಅವ್ರು ಬರಲಿಲ್ಲ ಇವತ್ತು. ಹೋಗುವಲ್ಲ ಮನೆಗೆ? ಇಲ್ಲಿ ನೋಡಿ, ಬಿರುವೇರ್ ಕುಡ್ಲ ಮತ್ತು ಅಸ್ತ್ರ ಅವರದ್ದು ಆ್ಯಂಡ್ ಕಾರುಣ್ಯ ಸೇತು ಫೌಂಡೇಶನ್ ಇವರ ಮೇ ಬಿ ಇವರದು ಲೆಕ್ಕದಲ್ಲಿ ಕಿನ್ನಿಪಿಲಿ ಅವರಿಗೆ ಒಂದು ಗಿಫ್ಟ್ ವೋಚರ್ ಥರ. ಪಾರ್ಟಿಸಿಪೇಟ್ ಮಾಡಿದ ಎಲ್ಲರಿಗೂ ಕೂಡ ಬ್ಯಾಗ್. ಓಕೆ, ನೆಕ್ಸ್ಟ್ ಅದರೊಳಗೆ ಎಂತ ಉಂಟು ಅದು ತೆಗೆದು ತೋರ್ಸ ನಿಮ್ಗೆ. ಬ್ಯಾಗ್ ಎಂತಕ್ಕೆ? ಅದೆಂತ ಸ್ಟೇಷ್ನರಿಯಾ? ಓಕೆ, ಅದರಲ್ಲಿ ಏನೆಲ್ಲ ಉಂಟು? ರಬ್ಬರ್, ಪೆನ್ಸಿಲ್ ಎಲ್ಲ ಉಂಟು.
Crayon, sketch.
Wow, nice packing. ಓ, ಸೆಟ್ಟಾ? ನೈಸ್. ಅದು ಹಿನ 2+1 piece set. No, 2+1 ಅವು ಒಂಜಿ. Nice, very nice. Next is elite ಅವರದು cake. Water bottle, okay. Next. ಅದು ಕಿನ್ನಿ ಪಿಲಿ ಪ್ರೋಗ್ರಾಮ್ ಅವರಿಗೆ ಕೊಟ್ಟದಲ್ಲ, ಸೊ ಅದಕ್ಕೋಸ್ಕರ ಎಲ್ಲರಿಗೂ ಅದೇ ಒಂದು ಇದ್ದು tiffin box. Nice one. Okay, ಅಷ್ಟೇಯಾ? ಇಷ್ಟೆಲ್ಲ ಸಿಕ್ತು ವಿಯನಿಗೆ.
ಖುಷಿ ಆಯ್ತಾ? <laughs> Thank you so much Anish. ನಿಮ್ಮಿಂದಾಗಿ ನಮಗೆ ಒಂದು ಆ ಒಂದು ಸ್ಟೇಜಿಗೆ ಹೋಗುವಂಥ ಭಾಗ್ಯ ಸಿಕ್ಕಿತು. ಎನಿವೇಸ್, ಇವಾಗ ನಾವು ಮಳೆ ಬರೋದಕ್ಕಿಂತ ಮುಂಚೆ ಮನೆಗೆ ಬಂದ್ವಿ. ಅಲ್ಲಿ ಪೇಂಟಿಂಗ್ ಎಲ್ಲ ಮಾಡ್ತಾಯಿದ್ರು ಶಾರದೆದ್ದು. ಅದು ಕಂಪ್ಲೀಟ್ ಆಗಲಿಲ್ಲ, ಬಟ್ ಚೆಂದ ಮಾಡ್ತಾಯಿದ್ರು. ಇಷ್ಟು ಎಂಥ ಟ್ಯಾಲೆಂಟೆಡ್ ವ್ಯಕ್ತಿಗಳೆಲ್ಲ ಇದ್ದಾರಲ್ಲ, ಖುಷಿ ಆಗ್ತದೆ ಎಣಿಸುವಾಗ. ನಮಗೆ ಒಂದೊಂದು ಟ್ಯಾಲೆಂಟ್ ಕೂಡ ಇಲ್ಲ ಆ ಥರದ್ದು. ಒಂದು ಡ್ರಾಯಿಂಗ್ ಆದರೂ ಬರ್ತಿದ್ರೆ ಅದಾದರೂ ಮಾಡ್ತಿದ್ವಿ ನಾವು. ಓಕೆ, ಎನಿವೇಸ್, ಇನ್ನು ನಮಗೆ ಬ್ಯಾಡ್ಮಿಂಟನ್ ಕ್ಲಾಸಿಗೆ ಹೋಗ್ಲಿಕ್ಕುಂಟು. ಇನ್ನೊಂದು ಬ್ಲಾಗಲ್ಲಿ ಸಿಗುವ, ನೆಕ್ಸ್ಟ್ ಬ್ಲಾಗಲ್ಲಿ ಸಿಗುವ. Until then, take care, bye and see ya.